ಒಗ್ಗಟ್ಟಿನಲ್ಲಿ ಬಲವಿದೆ ನೋಡಿ. ಅದು ಅಲ್ಲಿಂದ ಆ ಸತ್ತಿರೋ ಕಪ್ಪೆನ ಇರುವೆಗಳು ಎಳ್ಕೊ ಬರ್ತಾ ಇದ್ದಾವೆ. ಸಾವಿರಾರು ಇರುವೆಗಳಿದಾವೆ ನೋಡಿ. ಇಷ್ಟೇ ಮನುಷ್ಯನ ಜೀವನ ನೋಡಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ನೋಡ್ಕೊಂಬಿಡಿ ನೋಡಿ, ಅಲ್ಲಿಂದ ಎಳ್ಕೊಂಬಂದಿದೆ. ನಾನು ಜಸ್ಟ್ ಈಗ ನೋಡಿದೆ. ಎಂಥದೋ ಇರುವೆ ಇವು, ಸ್ವಲ್ಪ ದೊಡ್ಡದಿದೆ. ಬಟ್ ಇಲ್ಲಿ ಹುಲ್ಲು ತಾಗಿ ಸಿಕ್ಕಾಕೊಂಡಿದೆಯಲ್ಲ, ಅದು ಕೆಳಿಯೋಕ್ಕಾಗ್ತಿಲ್ಲ. ಅಲ್ಲಿಂದ ಎಳ್ಕೊಂಬಂತು. ನಾನು ಅವಾಗ ವೀಡಿಯೋ ಮಾಡಿಲ್ಲ, ಮರ್ತುಬಿಟ್ಟೆ ನಾನು. ನೋಡಿ, ಆ ಹುಲ್ಲಿಗೆ ಸಿಕ್ಕಾಕೊಂಡಿದೆಯಲ್ಲ, ಅದು ಎಳೆಯೋಕ್ಕಾಗ್ತಿಲ್ಲ. ಇರಿ, ರಿಮೂವ್ ಮಾಡೋಕ್ಕಾಗುತ್ತಾ ನೋಡ್ತೀನಿ. ಓ, ಓಡೋಗ್ಬಿಟ್ಟು.